ನೋಡಿ ಮುಖ ಹೆಂಗಾಗೈತಿ. ಆ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ ಆರೂವರೆಗೆ ಐತಿ ನೋಡ್ರಿ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಬೇರೆ ಐತಿ, ಹಾಗಾಗಿ ದೇವರಾನು ತಿಕ್ಕಿ ಪೂಜೆ ಮಾಡಬೇಕು. ಅಂದ್ರೆ ನಿನ್ನೆ ತಿಕ್ಕಕ್ಕೆ ಆಗಿತ್ತಿಲ್ಲ ರೀ, ಮಂಗಳವಾರ ಐತಿ, ದೇವ್ರ ತೆಗಿಯೋದು ಬೇಡ ಅಂತೇಳಿ ಬಿಟ್ಟಿದ್ದೆ. ಇವತ್ತು ದೇವರ ಎಲ್ಲ ತೆಗೆದು ತಿಕ್ಕಿ ಪೂಜೆ ಮಾಡಬೇಕು ಮತ್ತು ಬಾಗ್ಲು ಪೂಜೆನೂ ಮಾಡ್ಬೇಕಲ್ರಿ. ಅಂದ್ರೆ ಅಮಾವಾಸ್ಯೆಗಮ್ಮ ಬಾಗ್ಲೆಲ್ಲ ಒರೆಸ್ಬಿಟ್ಟು ಬಾಗ್ಲ ಮೇಲೆ ಸ್ವಸ್ತಿಕೆಲ್ಲ ಬರೆದು ನಿಂಬೆಹಣ್ಣದೆಲ್ಲ ಅಂದರೆ ನಿವಾಳಿಸ್ಬಿಟ್ಟು ಕಟ್ ಮಾಡಿ ಇಡ್ತೀನಿ ರೀ ನಾನು. ಅಂದ್ರೆ ಅಮಾವಾಸ್ಯೆಗೊಮ್ಮೆ ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡೋದು. ಒಬ್ಬೊಬ್ಬರಂತೂ ಇದಕ್ಕೆ ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾರೆ, ಕಾಯಿ ಎಲ್ಲ ಹೊಡಿತಾರು. ನಾನು ಮಾತ್ರ ಸಿಂಪಲ್ಲಾಗಿ ಈ ರೀತಿ ಹೊಸ್ಲ ಮತ್ತು ಬಾಗ್ಲ ಎಲ್ಲ ಅಂದ್ರೆ ಮೇನ್ ಡೋರ್ ಎಲ್ಲ ಒರೆಸಿ ಬಾಗ್ಲಿಗೆ ಅರಿಶಿನ ಕುಂಕುಮ ಹಚ್ಚೋದು ಮತ್ತು ಸ್ವಸ್ತಿಕೆಲ್ಲ ಬರೆದ್ಬಿಟ್ಟು ಪೂಜೆ ಮಾಡೋದು. ಅಮಾವಾಸ್ಯೆ ಅಂದ್ರೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ ರೀ, ಹಾಗಾಗಿ ಜಲ್ದಿನೇ ಎದ್ದು ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಬಿಟ್ಟು ಅಂದ್ರೆ ಹೊರಗಡೆ ನೀರು ಹಾಕಿ ಗಾಡಿ ತೊಳೆದು ಬಾಗ್ಲೆಲ್ಲ ಒರೆಸ್ಬಿಟ್ಟನೆ ಜಳಕಕ್ಕೆ ಹೋಗಿದ್ದೆ ರೀ. ಅಮಾವಾಸ್ಯೆ ಅಂದ್ರೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿ ಜಳಕ ಮಾಡಿಬಿಟ್ರೆ ಫ್ರೆಶ್ ಅನ್ಸುತ್ತೆ ರೀ. ಆಮೇಲೆ ರಂಗೋಲಿ ಹಾಕೋದು ಮತ್ತು ನೈವೇದ್ಯಕ್ಕೆ ರೆಡಿ ಮಾಡೋದು ಆಗುತ್ತಂತೆ. ಫಸ್ಟಿಗೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿನಿ ಜಳಕ ಮಾಡಿ ಈಗ ರಂಗೋಲಿ ಹಾಕಕ್ಕಂತೀನಿ ನೋಡ್ರಿ. ರಂಗೋಲಿ ಎಲ್ಲ ಹಾಕಿಬಿಟ್ಟು ಇನ್ನು ನೈವೇದ್ಯಕ್ಕೆ ರೆಡಿ ಮಾಡಬೇಕು ಫಸ್ಟಿಗೆ. ಮತ್ತು ಬೆಳಗ್ಗೆನೇ ಗ್ಯಾಸ್ ಸ್ಟೋವ್ ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿಟ್ಟಿದ್ದೆ ರೀ. ಅರಿಶಿನ ಕುಂಕುಮ ಹಚ್ಚಿತ್ತಿಲ್ಲ ಅಂದ್ರೆ ಜಳಕ ಮಾಡಿ ಬಂದ ಕೂಡಲೇ ಹಚ್ಚಾಕೆ ಬರುತ್ತಂತೆ. ಇವಾಗಿದ್ರೆ ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಹಾಲು ಕಾಸಕ್ಕೆ ಇಡಾಕಂತೀನಿ ನೋಡ್ರಿ. ಅಂದ್ರೆ ಶಾವ್ಗೆ ಪಾಯಸ ರೆಡಿ ಮಾಡ್ಬೇಕಂತೇಳಿ ನೈವೇದ್ಯಕ್ಕೆ. ಅಂದ್ರೆ ಅಮಾವಾಸ್ಯೆಗೊಮ್ಮೆ ಏನಾದರೂ ಸ್ವೀಟ್ ಮಾಡಿಬಿಟ್ಟು ನಮ್ಮ ಕಡೆ ನೈವೇದ್ಯ ಹಿಡಿತಾರೆ. ಆ್ಯಕ್ಚುಲಿ ಹೋಳ್ಗೆ ಮಾಡಬೇಕಿತ್ತು, ಹೋಳ್ಗೆ ಮಾಡೋದು ಬೇಡ ಅಂತೇಳಿ ಬಿಟ್ಟಿದ್ದು. ಭಾಳ ಸಲ ಹೋಳ್ಗೆ ಮಾಡಿದ್ದೀವಿ ರೀ. ಅಂದ್ರೆ ಮನಸ್ಸು ಇದ್ದಿತ್ತಿಲ್ಲ ಮತ್ತು ಯಾರೂ ಬೇಡ ಅಂತಂದರು, ಅದಕ್ಕಾಗಿ ಈ ಸಲ ಬ್ಯಾಡ ಬಿಡು ಮತ್ತು ನೆಕ್ಸ್ಟ್ ಅಮಾವಾಸ್ಯೆಗೆ ಮಾಡ್ರಾಯ್ತಂತೆ. ಈಗಿದ್ರೆ ಪಾಯಸ ರೆಡಿ ಮಾಡಾಕಂತೀನಿ ನೋಡ್ರಿ. ಮುಂದಿನ ಅಮಾವಾಸ್ಯೆ ಅಂತೂ ನಾಗರ ಅಮಾವಾಸ್ಯೆ ಬರುತ್ತೆ, ಅವಾಗಂತೂ ಹೋಳ್ಗೆ ಮಾಡಲೇಬೇಕು. ಈಗಿದ್ರೆ ಶಾವ್ಗೆ ಪಾಯಸನೂ ರೆಡಿ ಐತೆ ನೋಡ್ರಿ. ಸ್ವಲ್ಪ ತುಪ್ಪ ಮತ್ತು ಗೋಡಂಬಿ ಬಾದಾಮಿ ಡ್ರೈ ಫ್ರೂಟ್ಸ್ ಹಾಕಿ ಹುರ್ಕೊಂಡ್ಬಿಟ್ಟು ಶಾವ್ಗಿನೂ ಹಾಕಿ ಹುರ್ಕೊಂಡು ಬಿಸಿ ಹಾಲು ಹಾಕಿಬಿಟ್ರೆ ಆಯಿತು, ಪಾಯಸ ರೆಡಿ ಆಗೋತ್ರಿ ಐದು ನಿಮಿಷ ಒಳಗಡೆ. ಶಾವ್ಗೆ ಸ್ವಲ್ಪ ಮೆತ್ತಗಾದ್ಮೇಲೆ ಲಾಸ್ಟಿಗೆ ಸಕ್ಕರೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ಆಯಿತು, ಪಾಯಸ ರೆಡಿ ಆಗುತ್ತೆ. ಸಿಂಪಲ್ಲಾಗೆ ಮಾಡಿದ್ರಿ ಇವತ್ತು, ಅಂದರೆ ಅರ್ಜೆಂಟ್ ಒಳಗೆ ಮಾಡಿದ್ದು. ಈಗಿದ್ರೆ ಶಾವ್ಗೆ ಪಾಯಸ ರೆಡಿ ಮಾಡಿ ಇಟ್ಬಿಟ್ಟು ನೈವೇದ್ಯಕ್ಕೆ ರೀ ಬಾಗ್ಲಿಗೆಲ್ಲ ಸ್ವಸ್ತಿಕ ಬರಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರಿದ್ರೆ ದೇವರ ಎಲ್ಲ ಜೋಡಿಸೋದು ಮತ್ತು ಅರಿಶಿನ ಕುಂಕುಮ ಹಚ್ಚೋದು ಅಂತ ಅವ್ರು ಮಾಡಾಕತ್ತಿದ್ರು. ನಾನಿದ್ರೆ ಈ ಕಡೆ ಈ ರೀತಿ ಕೆಲಸ ಮಾಡಾಕತ್ತಿದ್ದೆ ನೋಡ್ರಿ. ಅಂದರೆ ಈ ರೀತಿ ಅವ್ರಿಗೆ ಸ್ವಸ್ತಿಕದು ಎಲ್ಲ ಬರ್ಯಾಕೆ ಬರಂಗಿಲ್ಲ. ಹೋದ್ಸಲ ಅಮಾವಾಸ್ಯೆಗೆ ಅವರೇ ಬರೆದಿದ್ರು, ಅಷ್ಟೊಂದೇನು ನೀಟಾಗಿ ಬರ್ದಿತ್ತಿಲ್ಲ. ಅದಕ್ಕಾಗಿ ಫಸ್ಟಿಗೆ ನಾನೇ ಈ ರೀತಿ ಎಲ್ಲ ಬರೆದ್ಬಿಟ್ಟು ಅವಕ್ಕೂ ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಪೂಜೆ ಮಾಡ್ರೈತಂತೆ ನಾನು ಈ ಕಡೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಬೋರ್ ಪೂಜೆ ಮತ್ತು ಗಾಡಿ ಪೂಜೆ ಮತ್ತು ಬಾಗಿಲು ಪೂಜೆನೂ ಕಂಪಲ್ಸರಿ ಅಮಾವಾಸ್ಯೆಗೊಮ್ಮೆ ಅಷ್ಟೇ ಮಾಡೋದ್ರಿ. ಈಗ ಒಂದು ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಮೂರು ಸಲ ಬಾಗಿಲ ಮೇಲಿಂದ ನಿವಾರಿಸಿ ಕಟ್ ಮಾಡಿಬಿಟ್ಟು ಎಡಕಿಂದ ಕೈ ಒಳಗಿಂದು ಬಲಕ್ಕೆ ಇಡಬೇಕು, ಬಲಕಿನ ಕೈ ಒಳಗಿಂದು ಎಡಕಡೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಬಾಗಿಲು ಪೂಜೆನೂ ಮುಗೀತು. ಈಗ ಒಳಗಡೆ ಬಂದು ದೇವ್ರ ಪೂಜೆನೂ ಕಂಪ್ಲೀಟ್ ಮಾಡಿದ್ವಿ ನೋಡ್ರಿ. ಪಾಯಸ ಅಷ್ಟೇ ನೈವೇದ್ಯಕ್ಕೆ ಇಟ್ಟಿದ್ದು. ಈಗಿದ್ರೆ ದೇವ್ರ ಪೂಜೆ ಅಂತೂ ಕಂಪ್ಲೀಟ್ ಆಯಿತು. ಮನ್ಸಿಗೆ ಒಂಥರ ಖುಷಿ ಆಗುತ್ತಲ್ರಿ ಪೂಜೆ ಎಲ್ಲ ಕಂಪ್ಲೀಟ್ ಆದ ಕೂಡಲೇ ಒಂಥರ ಟೆನ್ಷನ್ನು ಕಮ್ಮಿ ಆಗುತ್ತೆ. ನಮ್ಮ ಮನೆಯವ್ರು ಮಾತ್ರ ನಿಂದ್ರಂಗ ಇಲ್ಲ, ಪಟ್ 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 ಆಗಿಬಿಡ್ಬೇಕು ಅವರಿಗೆ ಪೂಜೆ. ಅದಕ್ಕಾಗಿ ನಾನು ಅವಸರ ಮಾಡ್ತಾ ಇದ್ದೆ. ಈಗ ಪೂಜೆ ಆದಮೇಲೆ ನಿವಾಂತ ನೋಡ್ರಿ. ಇನ್ನು ನಮ್ಮ ತನೊಂದು ಗಡಿಬಿಡಿ ಸ್ಟಾರ್ಟ್ ಆಗುತ್ತೆ, ಟೈಮ್ ಆಗಿ ಆಗುತ್ತೆ ಮಮ್ಮಿ ಪಟ್ ಪಟ್ ನಾಷ್ಟಕ್ಕೆ ಮಾಡಿರಿ ಅಂತಿರ್ತಾಳೆ. ಅದಕ್ಕಾಗಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಸಾಬುದಾನಿ ಉಸುಳಿ ಮಾಡ್ಬೇಕಂತ ಹೇಳಿ, ಅಂದರೆ ಸಾಬುದಾನಿನೂ ಅಂತಾರೆ, ಸಾಬುದಾನಿ ಉಸುಳಿನೂ ಅಂತಾರೆ. ನೀವೇನಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಸಾಬುದಾನಿ ಒಗ್ಗರಣೆ ಹಾಕಿಬಿಟ್ಟು ಮಾಡೋದು. ಉಪವಾಸ ಇದ್ದಾಗ ಉಳ್ಳಾಗಡ್ಡೆ ಹಾಕಕ್ಕೆ ಹೋಗಂಗಿಲ್ಲ ರೀ. ಇವಾಗೇನು ಉಪವಾಸ ಇಲ್ಲಲ್ಲ, ಅದಕ್ಕಾಗಿ ಉಳ್ಳಾಗಡ್ಡೆ ಹಾಕಿಬಿಟ್ಟು ಮಾಡ್ಬೇಕಂತ ಉಳ್ಳಾಗಡ್ಡಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಮತ್ತು ಈ ಕಡೆ ಜೀರಿಗೆ ನೀರನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಹಾಗೆ ಕುಡಿಯಾಕಂತೀನಿ. ಅಂದರೆ ಬೆಳಗ್ಗೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಾಗ ಅದು ನೆನಪಾಗಂಗಿಲ್ಲ ರೀ. ಅದಕ್ಕಾಗಿ ಹಂಗೆ ಕುಡ್ಕೊತನ ಒಗ್ಗರಣೆ ಹಾಕಿಬಿಟ್ರೈತಂತೆ. ಜೀರಿಗೆ ನೀರನ್ನು ಕುಡಿದ್ಬಿಟ್ಟು ಸಾಬುದಾನಿಗೆ ಒಗ್ಗರಣೆ ಹಾಕಾಕಂತೀನಿ ನೋಡ್ರಿ. ಉಳ್ಳಾಗಡ್ಡಿ ಮತ್ತು ಕರ್ಬೇವು, ಕೊತ್ತಂಬರಿ ಮತ್ತು ಜೀರಿಗೆ ಸಾಸಿವೆ ಅಷ್ಟು ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಆಮೇಲೆ ಸಾಬುದಾನಿ ಶೇಂಗಾ ಪುಡಿ ಅಷ್ಟು ಹಾಕಿದ್ರಾಯ್ತು, ಸಾಬುದಾನಿ ರೆಡಿ ಆಗುತ್ತೆ ನೋಡ್ರಿ. ಒಬ್ಬೊಬ್ಬರು ಒಂದೊಂದು ರೀತಿ ಅಂತಾರೆ, ಸಾಬುದಾನಿ ಉಸುಳಿ ಅಂತಾರೆ, ಸಾಬುದಾನಿ ಅಂತಾರೆ ಮತ್ತು ಸಾಬುದಾನಿ ಬಗರ್ ಅಂತಾರೆ. ಈಗಿದ್ರೆ ಮಸ್ತಾಗಿ ಸಾಬುದಾನಿನೂ ರೆಡಿ ಆಗಿತ್ತು ನೋಡ್ರಿ. ಪಾಯಸ ಮತ್ತು ಸಾಬುದಾನಿ ಹಾಕಿ ಕೊಟ್ಟಿದ್ದೆ ಎಲ್ಲರಿಗೆ ನಾಷ್ಟಕ್ಕೆ. ಈಗಿದ್ರೆ ತನಗೆ ಡಬ್ಬಿಗೂ ಇದನ್ನೇ ಹಾಕ್ರಿ ಮಮ್ಮಿ ಅಂತಂದ್ಲು. ಹಾಗಾಗಿ ಚಪಾತಿ ಮಾಡೋಕ್ಕೆ ಹೋಗಲಿಲ್ಲ ರೀ, ಅದನ್ನೇ ಹಾಕಿಕೊಟ್ಟಿದ್ದು ಡಬ್ಬಿಗೆ. ಫೈನಲಿ ಮನುನು ಬಂದ ನೋಡ್ರಿ. ಸ್ವಲ್ಪ ಜಾಸ್ತಿನೇ ನಾಷ್ಟಕ್ಕೆ ರೆಡಿ ಮಾಡಿ ಇಟ್ಟಿದ್ದು, ಅಂದ್ರೆ ಹನ್ನೊಂದು ಗಂಟೆಗೆ ಬರ್ತಾ ಅಂತಂದಿದ್ದಲ್ರಿ. ಅದಕ್ಕಾಗಿ ಮಕ್ಕಳು ಎಲ್ಲೇ ಹೋದವರು ಬಂದುಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮನು ಇದ್ರೆ ಮಮ್ಮಿ ಒಳಗೆ ಬರ್ತೀನಿ ಅವಾಗ ಮಾತಾಡ್ಸಕತ್ರಿ, ನಿಂದ್ರಿ ನಂಗಂತೂ ಭಾಳ ಟಯರ್ಡ್ ಅನ್ಸಾಕತ್ತೈತೆ ಅಂತೇಳಿ ಅನಾಕತ್ತಿದ್ದೆ ರೀ. ಅಂದ್ರೆ ಅಲ್ಲಿ ನಿದ್ದಿನೇ ಸರಿಯಾಗಿಲ್ಲ ಅಂತ, ಅಂದ್ರೆ ಹೊಸ ಜಾಗ ಇರುತ್ತೆ ಮತ್ತು ಟೆಂಟ್ ಒಳಗೆ ಇರ್ಬೇಕಲ್ರಿ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಆದ್ರೂ ಹತ್ತು ದಿವಸ ಮುಗಿಸ್ ಬಂದ್ರಲ್ಲ ನನಗೂ ಒಂಥರ ಖುಷಿನೂ ಆಗ್ ಖುಷಿ ಅನ್ಸಾಕತ್ತಿದ್ರಿ. ಅವನಿಗಂತೂ ಭಾಳ ಸುಸ್ತಾಗಿತ್ತು, ನಿದ್ದೆ ಸರಿಯಾಗ್ಲಾರ ಬಟ್ಯಾಕ ಮುಖ ಎಲ್ಲ ಕಪ್ಪಾಗಿತ್ತು. ನಾನಿದ್ರೆ ಫಸ್ಟಿಗೆ ಜಳಕ ಮಾಡಿ ರೆಸ್ಟ್ ಮಾಡಪ್ಪಿ ಅಂತ ಹೇಳಾಕತ್ತಿದ್ದೆ ರೀ. ಇವಾಗಿದ್ರೆ ಟೈಮ ಎರಡೂವರೆ ಆಗೈತೆ ನೋಡ್ರಿ. ನಾನು ಎರಡು ದಿವ್ಸದಿಂದ ವಿಡಿಯೋನು ಎಡಿಟ್ ಮಾಡಿ ಬಿಟ್ಟಿದ್ದಿಲ್ಲ, ಹಾಗಾಗಿ ವಿಡಿಯೋನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಮ್ಮ ಮನೆಯವರು ಬಂದಿದ್ದರು, ಅಂದರೆ ಟೈಮ್ ಎರಡೂವರೆ ಆಗಿತ್ತು, ಲೇಟ್ ಆಗಿತ್ತು. ಅವರು ಇವತ್ತು ಅಮಾವಾಸ್ಯೆಗೆ ದೇವ್ರಿಗೆ ಹೋಗೋರದಾರು ಹನುಮಪ್ಪಗೆ ರೀ, ಹಾಗಾಗಿ ಮಧ್ಯಾಹ್ನನೇ ಬಂದಿದ್ದರು. ನಾನು ಊಟಕ್ಕೆ ರೆಡಿ ಮಾಡಿಲ್ಲ, ಯಾವಾಗ ಮಾಡೋಕ್ಕೆ ನಾನು ಹೋಗೋವಿದ್ದೀನಿ ನಾಲ್ಕು ಗಂಟೆಗಂತ ಅನ್ನಕತ್ತಿದ್ರು. ಆಯ್ತು ರೀ ಮಾಡಿ ಕೊಟ್ಟನಂತೆ.
ಹೀರಿಕೆ ಪಲ್ಯ ಚಪಾತಿ ಮಾಡ್ಬೇಕಂತ ಕಟ್ ಮಾಡಾಕತ್ತಿದ್ದೆ, ಹೀರಿಕೆ ಎಲ್ಲ ಹುಳ್ಕಾಗ್ಬಿಟ್ಟಾವ್ರಿ. ಅಂದ್ರೆ ಈಗ ಮೋಡ ಆಗುತ್ತೆ ಔಷಧ ಹೊಡಿಲಿಕ್ಕಂದ್ರೆ ಅದೇ ರೀತಿ ಆಗ್ತಾವೆ, ಎಲ್ಲ ವೇಸ್ಟ್ ಆಗಿಬಿಟ್ಟು ಮತ್ತು ಇನ್ನು ಮತ್ತೇನು ಮಾಡೋದಪ್ಪ ಅಂತೇಳಿ ನುಗ್ಗೆ ಸೊಪ್ಪು ಇತ್ತಲ್ರಿ, ಅದನ್ನೇ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯ್ತಂತೇಳಿ ಕಟ್ ಮಾಡಾಕಂತೀನಿ ನೋಡಿರಿ. ಭಾಳ ಬೆಸ್ಟ್ ಆಗುತ್ತೆ, ಟೇಸ್ಟ್ನೂ ಇರ್ತೈತಿ. ಮತ್ತಿದು ನುಗ್ಗೆ ಸೊಪ್ಪು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಅಂದ್ರೆ ಹಾಲಿನಕ್ಕಿಂತ ಜಾಸ್ತಿ ಕ್ಯಾಲ್ಸಿಯಮ್ಮ ನುಗ್ಗೆ ಸೊಪ್ಪೊಳಗೆ ಇರ್ತೈತೆ ಅಂತ ಹೇಳ್ತಾರೆ. ಅಂದ್ರೆ ನಾನೇನು ಡಾಕ್ಟ್ರ್ ಅಲ್ಲ, ಹೇಳಿದ್ದನ್ನು ಕೇಳಿದ್ದು ಆಯುರ್ವೇದಿಕ್ ಡಾಕ್ಟ್ರ್ ಆಗಲಿ ಮತ್ತು ಭಾಳ ಜನ ಹೇಳ್ತಾರೆ ನುಗ್ಗೆ ಸೊಪ್ಪು ತಿನ್ಬೇಕಂತೇಳಿ. ಈಗಿದ್ರ ನುಗ್ಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಈಗಿದ್ರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಮತ್ತು ಅದು ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಾಕಂತೀನಿ. ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಹುರಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಇನ್ನೇನು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದಲ್ರಿ, ಅದನ್ನ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಕಟ್ ಮಾಡಿಟ್ಟಿದ್ದ ನುಗ್ಗೆ ಸೊಪ್ಪು ಹಾಕಬೇಕಾಗುತ್ತೆ. ಬೇಕಂದ್ರೆ ಸ್ವಲ್ಪ ಅರ್ಶಿನ ಪುಡಿನೂ ಹಾಕ್ಬೋದು, ನಾನು ಸ್ವಲ್ಪ ಹಾಕಿದ್ದೀನಿ ರೀ. ಹಾಕ್ಲಿಕ್ಕೂ ನಡೀತೈತಿ, ಹಾಕಿದ್ರೂ ನಡೀತೈತಿ. ಇವಾಗಿದ್ರೆ ಕಟ್ ಮಾಡಿ ಇಟ್ಟಿದ್ದ ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ಒಂದು ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಒಂದೆರಡು ನಿಮಿಷ ಸಣ್ಣ ಉರಿ ಒಳಗೆ ಮುಚ್ಚಿಡ್ಬೇಕ್ರಿ. ಅವಾಗ ಚಲೋತ್ನಾಗೆ ಬೆನೆಯುತ್ತೆ. ನಾನಿದ್ರೆ ಮುಚ್ಚಿಟ್ಟಿದ್ದೆ, ಬಟ್ ಅದು ಇಡುವನ ಆಗಿಲ್ಲ ರೀ. ಅಂದ್ರೆ ಒಂದೊಂದು ಸಲ ಇಡುವ ಚಾಲು ಮಾಡೋದನ್ನ ಮರ್ತು ಬಿಟ್ಟಿರ್ತೀವಿ. ಹಾಗಾಗಿ ಈಗಿದ್ರೆ ಚಲೋತ್ನಾಗೆ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಮೇಲೆ ಸ್ವಲ್ಪ ಪನ್ನೀರನ್ನು ಮಿಕ್ಸ್ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ನಿನ್ನೆ ಹಾಲು ಕೆಟ್ಟಿದ್ದಲ್ಲ, ಅದನ್ನ ಸೋಸ್ಬಿಟ್ಟು ಇಟ್ಟಿದ್ದಿಲ್ಲ. ಈ ರೀತಿ ನೀವು ಪಲ್ಯಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಭಾಳ ಮಸ್ತ್ ಆಗುತ್ತೆ. ಅಂದ್ರೆ ನುಗ್ಗೆ ಸೊಪ್ಪು ಇದ್ದಿತ್ತಿಲ್ಲ ಅಂದರೂ ನೀವು ಬರೀ ಉಳ್ಳಾಗಡ್ಡಿ ಟೊಮೆಟೊ ಹಾಕಿಬಿಟ್ಟು ಪನ್ನೀರನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಭಾಳ ಮಸ್ತ್ ಆಗುತ್ತೆ. ಖಾರದ ಪುಡಿ ಅಷ್ಟು ಹಾಕಿಬಿಟ್ಟು ಅಂದ್ರೆ ಹಾಳು ಮಾಡೋಕ್ಕಿಂತ ಈ ರೀತಿ ಮಾಡಿ ಕೊಡ್ಬೋದು ರೀ. ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಡಿಫ್ರೆಂಟಾಗಿಯೂ ಇರುತ್ತೆ ಟೇಸ್ಟ್. ಈಗಿದ್ರೆ ನುಗ್ಗೆ ಸೊಪ್ಪಿನ ಪಲ್ಯನೂ ರೆಡಿ ಆಯ್ತು ನೋಡ್ರಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯಿತು. ಆಲ್ರೆಡಿ ಟೈಮ್ ಮೂರಾಗಿತ್ತ, ಎಲ್ಲರಿಗೂ ಹಶು ಆಗಿತ್ತು ನೋಡ್ರಿ. ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋದು ಸ್ವಲ್ಪ ಲೇಟನ್ನ ಆಯಿತು. ಯಾಕಂದ್ರೆ ಇಡುವೆ ಎಡಿಟಿಂಗ್ ಕೆಲಸ ಇತ್ತಂದ್ರೆ ಈ ಕಡೆ ಅಡುಗೆ ಮಾಡೋದು ಆಗಂಗೆ ಇಲ್ಲ ರೀ. ಅಂದ್ರೆ ಬೆಳಗ್ಗೆನೇ ಅಡುಗೆ ಮಾಡಿಟ್ರೆ ಟೆನ್ಷನ್ ಇರಂಗಿಲ್ಲ. ಎರಡು ದಿವಸದಿಂದ ಇಡುವೆ ಎಡಿಟ್ ಮಾಡಿ ಅದನ್ನ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋ ತನಕ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಅಡುಗೆ ಮಾಡೋಕೆ ಲೇಟ್ ಆಯ್ತು ನೋಡ್ರಿ. ನಮ್ಮ ಮನೆಯವರು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಅಂದ್ರೆ ಲೇಟ್ ಮಾಡಿ ಬರ್ತಾರೆ ಅವ್ರು ಬರೋಟಿಗೆನೇ ಮಾಡ್ಬೇಕಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ಅವರು ಜಲ್ದಿನೇ ಬಂದರು. ಇವತ್ತು ತನೂ ಕಾಲೇಜಿಂದ ಜಲ್ದಿನೇ ಬಂದಾವ್ರಿ, ಕ್ಲಾಸ್ ಇಲ್ಲ ಅಂತೇಳಿ. ಹಾಗಾಗಿ ಎಲ್ಲರೂ ವೇಟ್ ಮಾಡಾಕತ್ತಿದ್ರು. ಪಟ್ ಪಟ್ ಅಂತೇಳಿ ಇನ್ನು ಚಪಾತಿ ಅಷ್ಟು ಮಾಡಿಕೊಟ್ರೆ ಅಡುಗೆ ಕೆಲಸ ಆಗುತ್ತೆ ನೋಡ್ರಿ. ಜಾಸ್ತಿ ಏನು ಮಾಡಿತ್ತಿಲ್ಲ, ಬರೀ ಪಲ್ಯ ಮಾಡಿಬಿಟ್ಟು ಚಪಾತಿ ಅಷ್ಟೇ ಮಾಡಿದ್ದು.
ಈಗ ಎಲ್ಲರದು ಊಟ ಆಯ್ತು ನೋಡ್ರಿ. ಅಂದ್ರೆ ಮನು ಒಬ್ಬನೇ ಊಟ ಮಾಡಿಲ್ಲ, ಮನ್ಕೊಂಡ್ಬಿಟ್ಟಿದ್ದಾರೆ, ನಿದ್ದೆ ಆಗಿಲ್ಲ ಅಂತೇಳಿ. ಮಮ್ಮಿ ನಾನು ಆಮೇಲೆ ಊಟ ಮಾಡ್ತೀನಿ, ನೀವು ಊಟ ಮಾಡ್ರಿ ಅಂತಂದ. ಹಾಗಾಗಿ ನಾನು ಪ್ಲೇಟ್ ಹಚ್ಕೊಳಕಂತೀನಿ ನೋಡ್ರಿ. ನುಗ್ಗೆ ಸೊಪ್ಪು ಮತ್ತು ಪನ್ನೀರ್ ಹಾಕಿ ಮಾಡಿದ ಪಲ್ಯ ಅಂತೂ ಭಾಳ ಮಸ್ತ್ ಆಗೈತ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಈಗ ಮಸ್ತಾಗಿ ಪ್ಲೇಟು ರೆಡಿ ಆಗೈತೆ ನೋಡ್ರಿ. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಪಲ್ಯ ಮತ್ತು ಮೊಸರು ಎಲ್ಲ ಹಚ್ಕೊಂಡ್ಬಿಟ್ಟು ಮಸ್ತಾಗಿ ಊಟ ಮಾಡಿ. ಈಗಿದ್ರ ಟೈಮ ಆರು ಗಂಟೆ ಆಗೈತೆ ನೋಡ್ರಿ. ಇವತ್ತು ಮಸ್ತಾಗಿ ಬೇಕ್ರಿ ಸ್ಟೈಲ್ ಒಳಗೆ ಮಸಾಲ ಶೇಂಗಾ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ಮನು ಇದ್ರೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ರಿ ಮಮ್ಮಿ ಅಂತ ಕೇಳಾಕತ್ತಿದ್ದಾರೆ. ಹಾಗಾಗಿ ಇದನ್ನ ಮಾಡಿಕೊಟ್ರೆ ಆಯಿತು ಅಂತೇಳಿ. ಮತ್ತು ಈಜಿನೂ ರೀ, ಭಾಳ ತನಕ ಟೈಮ್ನು ಬೇಕಾಗಿಲ್ಲ. ಈಗ ಒಂದು ದೊಡ್ಡ ಬಟ್ಲಷ್ಟು ಶೇಂಗಾನ ತೊಗೊಂಡ್ಬಿಟ್ಟು ಒಂದು ಸಲ ತೊಗೊಂಡು ನೀರೆಲ್ಲ ಸೋಸ್ಕೊಂಡ್ಬಿಡ್ಬೇಕ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ರೀ. ಕಲರ್ಫುಲ್ಲಾಗಿದ್ರೆ ಖಾರ ಬೆಸ್ಟ್ ಆಗುತ್ತೆ. ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯ್ದು ಹಾಕಬೇಕಿತ್ತು, ನನ್ನ ಕಡೆ ಇದ್ದಿತ್ತಿಲ್ಲ ರೀ. ಇದು ಭಾಳ ದಿವಸ ಆಯಿತು ಮಾಡಿಸ್ಬಿಟ್ಟು, ಅಂದ್ರೆ ಒಂದು ವರ್ಷ ಆಗಿ ಹೋಯಿತು. ಅದಕ್ಕಾಗಿ ಸ್ವಲ್ಪ ಕಲರನ್ನು ಮಿಕ್ಸ್ ಮಾಡಿದ್ದು, ಅಂದರೆ ಕಲರ್ ಚಲೋ ಬರುತ್ತಂತೇಳಿ. ಕಲರ್ ಹಾಕೋದೇನು ಅವಶ್ಯಕತೆ ಇಲ್ಲ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಹಾಕಿಬಿಟ್ರೆ ಅದರದ್ದು ಖಾರದ ಪುಡಿ ಸ್ವಲ್ಪ ಕಲರ್ ಕಮ್ಮಿ ಆಗಿತ್ತಂತ ನಾನು ಸ್ವಲ್ಪ ಫುಡ್ ಕಲರ್ ಹಾಕಿದ್ದೀನಿ. ಮತ್ತು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಧನಿಯಾ ಪುಡಿ ರೀ, ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಹಿಂಗೆ ಹಾಕಿಬಿಟ್ಟು ಒಂದು ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟು ಹಾಕಬೇಕಾಗುತ್ತೆ ರೀ. ಒಂದು ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟು ಹಾಕಿಬಿಟ್ಟು ಈ ರೀತಿ ಫಸ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಅಂದ್ರೆ ನೀರು ಹಾಕೋಕ್ಕಿಂತ ಮುಂಚೆನೇ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸ್ತಾ ಕಲಿಸ್ಬೇಕಾಗುತ್ತೆ. ಒಮ್ಮೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು, ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಚಿಮ್ಕಿಸ್ಬಿಟ್ಟು ಕಲಸ್ಕೋಬೇಕ್ರಿ. ಜಾಸ್ತಿ ಅಳಸಾಗ್ಬಿಟ್ರೆ ಅದು ಸರಿ ಆಗಂಗಿಲ್ಲ ರೀ. ಇದೇ ರೀತಿ ಮಾಡಬೇಕು. ಅಂದ್ರೆ ನೋಡ್ಕೊಂಬಿಟ್ಟು ನೀರು ಚಿಮ್ಕಿಸ್ತಾ ಈ ರೀ ಅದಕ್ಕೆ ಕಲ್ಸ್ಕೊಂಬಿಟ್ಟು ಆಮೇಲೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕೋದ್ರಿಂದ ಏನೈತಲ್ಲ ಅವು ಬಿಡಿ ಬಿಡಿಯಾಗಿ ಬರ್ತಾವೆ. ಅದಕ್ಕಾಗಿ ಒಂದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ನಾವು ಕ್ವಾಂಟಿಟಿ ಯಾವ ರೀತಿ ತೊಗೊಂಡಿರ್ತೀವಲ್ಲ ಆ ರೀತಿ ಎಣ್ಣೆ ಹಾಕಬೇಕಾಗುತ್ತೆ. ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ದೆಲ್ಲ, ಅದಕ್ಕಾಗಿ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಕಡೆ ಎಣ್ಣೆನೂ ಕಾಸಕ್ಕಿಟ್ಟಿದ್ದಾರೆ, ಎಣ್ಣೆನೂ ಕಾಯ್ದಿತ್ತ. ಹಾಗಾಗಿ ಬಿಸಿ ಎಣ್ಣೆ ಒಳಗೆ ಈ ರೀತಿ ಬಿಡ್ಬೇಕು ನೋಡ್ರಿ. ಒಟ್ಟಿಗೆ ಒಮ್ಮೆ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಈ ರೀತಿ ಬಿಸಿ ಎಣ್ಣೆ ಒಳಗೆ ಹಾಕಿಬಿಟ್ಟು ಡೀಪ್ ಫ್ರೈ ಮಾಡ್ಕೋಬೇಕು. ಹಾಕಿದ ತಕ್ಷಣ ಈ ರೀತಿ ಜಾಲರಿ ತೊಗೊಂಡು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಂಗೆ ಬಿಟ್ಬಿಟ್ರೆ ಅವು ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ. ಅದಕ್ಕಾಗಿ ಹಾಕಿದ ತಕ್ಷಣ ಬಿಸಿ ಇದ್ದಾಗ, ಅಂದ್ರೆ ಬಿಸಿ ಹಾಕಿಂತ ಮುಂಚೆನೇ ಈ ರೀತಿ ಚಮಚದಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ರಾಯ್ತು, ಬಿಡಿ ಬಿಡಿಯಾಗಿ ಬರ್ತಾವೆ ನೋಡ್ರಿ. ಅಂದ್ರೆ ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಸಣ್ಣ ಉರಿ ಒಳಗೆ ಚಲೋತ್ನಾಗೆ ಅಂದ್ರೆ ಕ್ರಿಸ್ಪಿ ಆಗೋ ಮಟ್ಟ ಫ್ರೈ ಮಾಡ್ಕೊಂಬಿಟ್ರಾಯ್ತು. ಮಸ್ತಾಗಿರುವ ಮಸಾಲ ಶೇಂಗಾ ರೆಡಿ ಆಗ್ತಾವೆ ನೋಡ್ರಿ. ಈ ರೀತಿ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತಾಗಿ ಬರ್ತಾವ್ರಿ. ಎಲ್ಲರೇ ಟೂರ್ಗೆ ಹೋಗೋದಿದ್ರು ಮನೆಯೊಳಗನೆ ಈ ರೀತಿ ಮಾಡಿಬಿಟ್ಟು ಒಂದು ಡಬ್ಬಿಗೆ ಹಾಕಿ ತೊಗೊಂಡು ಹೋದ್ರಾಯ್ತು. ಹೊರಗಡೆ ತೊಗೋ ಅವಶ್ಯಕತೆ ಬೀಳಂಗಿಲ್ಲ ನೋಡ್ರಿ. ಹೊರಗಡೆ ತೊಗೊಂಡಾಗ ಒಂದೊಂದ್ಸಲ ಕಮಟಾಗಿ ಬಂದಿರ್ತಾವೆ, ಅಂದ್ರೆ ಕೌಂಟ್ ಆಗಿರ್ತಾವೆ, ಅಂದ್ರೆ ಭಾಳ ದಿವಸ ಮಾಡಿಬಿಟ್ಟು ಇಟ್ಟಿರ್ತಾರಲ್ಲ, ಹಾಗಾಗಿ ಮನೆಯೊಳಗನೆ ಈ ರೀತಿ ನೀವು ಮಾಡಿಬಿಟ್ಟು ತೊಗೊಂಡು ಹೋದ್ರಾಯ್ತು. ಟೇಸ್ಟ್ನು ಚಲೋ ಇರ್ತಾವೆ, ಮಾಡೋದೇನು ದೊಡ್ಡ ಕಷ್ಟನೇ ಅಲ್ರಿ. ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಬಿಡ್ಬೋದು.
ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಬಿಟ್ಟು ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಹದಿನೈದು ಇಪ್ಪತ್ತು ದಿವ್ಸಗಟ್ಲೆ ಇಟ್ರೂ ಇವೇನು ಹಾಳಾಗಂಗಿಲ್ಲ ರೀ. ಫ್ರೀ ಇದ್ದಾಗ ಮಾಡಿ ಇಟ್ಟರೆ ಆಯಿತು. ನಮ್ಮ ಮನೆಯೊಳಗಂತೂ ಮಾಡಿ ಇಟ್ಟರೆ ಇರೋದೇ ಇಲ್ಲ ನೋಡಿ. ಊಟ ಬಿಟ್ಟು ಇದನ್ನೇ ಜಾಸ್ತಿ ಇಷ್ಟಪಟ್ಟು ತಿನ್ನೋದ್ರಿ. ಅಂದರೆ ಇತ್ತೀಚಿನ ಮಕ್ಕಳೆಲ್ಲ ಹಂಗೆ ರೀ, ಮನೆಯೊಳಗೆ ಈ ರೀತಿ ಜಾಸ್ತಿ ಚುಮ್ಮರಿ ಆಗಲಿ ಮತ್ತು ಸ್ವಲ್ಪ ಡೀಪ್ ಫ್ರೈ ಮಾಡಿದ ಐಟಮ್ಸನ್ನ ಜಾಸ್ತಿ ಇಷ್ಟಪಡೋದು. ಹಾಗಾಗಿ ಮಾಡಿ ಇಟ್ಬಿಟ್ರೆ ಆಯಿತು, ಖಾಲಿ ಆಗೋ ಮಟ್ಟ ಅದನ್ನೇ ತಿನ್ನೋದು ಕೆಲಸ ಆಗ್ಬಿಡುತ್ತೆ ಊಟ ಬಿಟ್ಟು. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು, ಒಂದಕ್ಕೊಂದು ಅಂಟ್ಕೊಂಡಿಲ್ಲ ಮತ್ತು ತಿನ್ನೋ ಮುಂದೆ ಕ್ರಿಸ್ಪಿ ಅಂತೂ ಭಾಳ ಮಸ್ತ್ ಇರ್ತಾವೆ ನೋಡ್ರಿ. ಬಾಯಿ ಒಳಗೆ ಹೊರಗಡೆಯಿಂದ ಇಷ್ಟ ತೊಗೋಬೇಕಂದ್ರೆ ನೂರು ರೂಪಾಯಿನ ಐತೆ ಅನ್ಸುತ್ತೆ. ಅಂದರೆ ಒಂದು ಕಾಲು ಕೆ ಜಿಗೆ ಸ್ವಲ್ಪ ಅಮೌಂಟು ಜಾಸ್ತಿ ಇರ್ತೈತಿ ಮತ್ತು ಅಷ್ಟು ಟೇಸ್ಟು ಇರಂಗಿಲ್ಲ ರೀ. ಅಂದರೆ ಭಾಳ ದಿವಸ ಮಾಡಿಟ್ಟಿರ್ತಾರಲ್ಲ, ಕಮ್ಮಟಾಗಿರ್ತಾವೆ, ಅಂದ್ರೆ ಕಮಟಾಗಿರ್ತಾವೆ. ಹಾಗಾಗಿ ಮನೆಯೊಳಗೆ ನೀವು ಒಂದು ಹತ್ತು ನಿಮಿಷ ಟೈಮ್ ಕೊಟ್ರೆ ಆಯಿತು, ಆರಾಮ್ಸ್ರಿ ಮನೆಯೊಳಗೆ ಸಿಂಪಲಾಗೆ ಮಾಡ್ಕೋಬೋದು ನೋಡ್ರಿ. ಖಂಡಿತ ಟ್ರೈ ಮಾಡಿರಿ, ಟೇಸ್ಟ್ ಅಂತೂ ಮಸ್ತ್ ಇರ್ತಾವೆ. ಹಾಗಾದ್ರೆ ಎಷ್ಟು ಮಸ್ತಾಗೆ ಬರಾಕತ್ತಾವು. ಅಂದ್ರೆ ಹಾಕಿದ ತಕ್ಷಣ ಜಲ್ದಿ ಮಿಕ್ಸ್ ಮಾಡ್ಕೊಳಿಕಂದ್ರೆ ಈ ರೀತಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ ನೋಡ್ರಿ. ಅದಕ್ಕೆ ಹೇಳಿದ್ದು ಹಾಕಿದ ತಕ್ಷಣ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಂತೇಳಿ. ಫೈನಲಿ ನಾನು ಎಷ್ಟು ಅದು ಹಿಟ್ಟು ಹಾಕಿ ಕಲಸಿದ್ದೆ ಅಲ್ರಿ ಶೇಂಗಾ, ಅವನ್ನೆಲ್ಲ ಫ್ರೈ ಮಾಡಿಕೊಂಡೆ. ಲಾಸ್ಟಿಗೆ ಸ್ವಲ್ಪ ಕರ್ಬೇವು ಸೊಪ್ಪನ್ನು ಫ್ರೈ ಮಾಡಿ ಮ್ಯಾಲೆ ಹಾಕಿಬಿಟ್ರೆ ಇದ್ದು ನೋಡಾಕೂ ಚಲೋ ಅನ್ಸುತ್ತೆ, ಮತ್ತು ಅದನ್ನ ಡೀಪ್ ಫ್ರೈ ಮಾಡಿದ್ದು ಕರ್ಬೇವು ತಿನ್ನಾಕೂ ರುಚಿ ಅನ್ಸುತ್ತಲ್ರಿ. ಹಾಗಾಗಿ ಸ್ವಲ್ಪ ಕರ್ಬೇವು ಹಾಕಿಬಿಟ್ಟು ಡೀಪ್ ಫ್ರೈ ಮಾಡಿ ಅದ್ರ ಮೇಲೆ ಹಾಕಿಬಿಟ್ರಾಯ್ತು. ನೋಡೋಕೆ ಎಷ್ಟು ಮಸ್ತಾಗಿ ಕಾಣುತ್ತಲ್ರಿ. ಹೊರಗಡೆನೂ ಇದೇ ರೀತಿ ಸಿಗ್ತಾವು, ಅಂದ್ರೆ ಸ್ವಲ್ಪ ಕಲರ್ ಜಾಸ್ತಿ ಹಾಕಿರ್ತಾರೆ ಅವರು. ಈಗ ಮಸ್ತಾಗಿರೋ ಶೇಂಗಾನು ರೆಡಿ ಆಗ್ಯಾವ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.